ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ವಾಯ್ಸ್ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ನಾನು ನಾಗವೇಣಿ.
ರಾಯ್ಬಾಗ್ ಸುದ್ದಿ. ರಾಯ್ಬಾಗ್ ತಾಲೂಕಿನ ಹಂದಿಗುಂದ ಗ್ರಾಮದಲ್ಲಿ ದಲಿತ ರೈತನ ಮೇಲೆ ದೌರ್ಜನ್ಯ ಹಾಗೂ ಕಿರುಕುಳ. ರಾಮಪ್ಪ ಶಿವಪ್ಪ ಗಗರಿ ಎಂಬ ವ್ಯಕ್ತಿ ಹಂದಿಗುಂದ ಗ್ರಾಮದ ನಿವಾಸಿಯಾಗಿರುತ್ತಾನೆ. ಈತನ ಮೇಲೆ ಸುಮಾರು 7 ವರ್ಷಗಳಿಂದ ಮೇಲಿಂದ ಮೇಲೆ ದೌರ್ಜನ್ಯ ಮಾಡುತ್ತಾ ಇರುತ್ತಾರೆ. ಹಂದಿಗುಂದ ಗ್ರಾಮದ ಹೊಲಗದ್ದೆಯಲ್ಲಿ ಸುಮಾರು ದಲಿತ ಕುಟುಂಬ ವಾಸವಾಗಿರುತ್ತಾರೆ ಮತ್ತು ಕನಿಷ್ಠವಾದರೂ ದಲಿತ ಬಾಂಧವರ 50 ಎಕರೆ ಹೊಲಗದ್ದೆ ಇರುತ್ತದೆ. ಹೋಗಿ ಬರುವ ದಾರಿಯಲ್ಲಿ ದಿನನಿತ್ಯ ಮಲ್ಲಪ್ಪ ಪರಪ್ಪ ಬಿಸುಗುಂದಿ ವ್ಯಕ್ತಿ ಬೆದರಿಕೆ ಹಾಕುವುದು ಮತ್ತು ವಾಹನಗಳು ಹೋಗುವ ದಾರಿಯಲ್ಲಿ ಕಲ್ಲು ಇಡುವುದು ಇದೇ ರೀತಿ ಮಾಡುತ್ತಾ ಇರುತ್ತಾನೆ. ದಲಿತ ರೈತನು ದಬ್ಬಾಳಿಕೆ ತಾಳಲಾರದೆ ನೊಂದುಕೊಂಡು ಮಾಧ್ಯಮದೊಂದಿಗೆ ಬಂದಿರುತ್ತಾರೆ. ಎಲ್ಲ ಅಧಿಕಾರಿಗಳು ಮನವಿ ಮಾಡಿದರೂ ಕೂಡ ಪ್ರಯೋಜನವಾಗಲಿಲ್ಲ ಎಂದು ರಾಮಪ್ಪ ಶಿವಪ್ಪ ಗಗರಿ ಮಾಧ್ಯಮದೊಂದಿಗೆ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಶಂಕರಪ್ಪ ಭೀಮಪ್ಪ ಗಗರಿ, ಮಲ್ಲಪ್ಪ ಭೀಮಪ್ಪ ಗಗರಿ, ನೊಂದ ಕುಟುಂಬದ ವ್ಯಕ್ತಿಗಳು ಉಪಸ್ಥಿತರಿದ್ದರು. Bureau report Shivaji N Baleshgol, Janashakti voice news, Raibag.
ನಮಸ್ಕಾರ ವೀಕ್ಷಕರೇ, ನಾವು ಇಂದು ರಾಯಬಾಗ್ ತಾಲೂಕಿನ ಒಂದು ಗ್ರಾಮದಲ್ಲಿ ರೈತರಿಗೆ ಒಂದು ತುಂಬ ಅನ್ಯಾಯ ಆಗಿದೆ. ಪರರ ಜನರಿಂದ ಭಾಳ ಸುಮಾರು ವರ್ಷ ಅನ್ಯಾಯ ಮಾಡ್ತಾ ಇದ್ದಾರೆ. ಹೊಲಗದ್ದೆ ಉಳ್ಳಿಕ್ಕೂ ಸಹ ಕೊಡ್ತಾ ಇಲ್ಲ. ಈ ಸಮಯದಲ್ಲಿ ಮಳೆ ಇರುವುದರಿಂದ ಅನಾನುಕೂಲತೆ ಇದ್ರೂ ರೈತರು ಸಾಕಷ್ಟು ಹಾಳು ಬಿಟ್ಟಿದ್ದಾರೆ. ಹಾಳು ಬಿಡುವ ಪರಿಸ್ಥಿತಿ ಬಂದಿದೆ. ಯಾಕೆ ಕಾರಣ ಅಂತಂದರೆ, ಈ ವ್ಯಕ್ತಿ ದಲಿತನಾಗಿರೋ ಕಾರಣ, ದಲಿತ ಕಾರಣಕ್ಕೆ ಈ ಸುಮಾರು ಇರುವಂಥ ರಸ್ತೆಯನ್ನು ಬಂದ್ ಮಾಡ್ತಾ ಇದ್ದಾರೆ. ಗಾಡಿ ಹೋಗ್ಲಿಕ್ಕೆ, ಕಬ್ಬರ ಗಾಡಿ ಹೋಗ್ಲಿಕ್ಕೆ, ದನಗಳು ಹೋಗ್ಲಿಕ್ಕೆ ದಾರಿಯನ್ನು ಅಡೆತಡೆ ಮಾಡ್ತಾ ಇದ್ದಾರೆ. ಇದು ಕಾನೂನುಬದ್ಧವಾಗಿ ದಯವಿಟ್ಟು ನೊಂದ ವ್ಯಕ್ತಿಗೆ ಸರ್ಕಾರಿ ಇಲಾಖೆದವರು, ತಾಲೂಕು ಆಡಳಿತದವರು, ಅದು ಈ ಸಂಬಂಧಪಟ್ಟ ಪೊಲೀಸ್ ಇಲಾಖೆದವರು ಆದಷ್ಟು ಬೇಗ ಇವರು ಕಾನೂನು ಪ್ರಕಾರ ಸಹಾಯ ಮಾಡಿ ಈ ದಲಿತ ಬಂದ ರೈತನಿಗೆ ಒಂದು ಸಹಕಾರ ಕೊಡಬೇಕು. ಹೊಲ ಉಳ್ಳಿಕ್ಕೆ, ಗಾಡಿ ವಾಹನಗಳು ಹೋಗ್ಲಿಕ್ಕೆ ಸಹಾಯ ಮಾಡಿಕೊಡ್ಬೇಕಂತ ನಾನು.
ಇವರು ರೈತರ ನಮ್ಮ ಭೂಮಿ ತೊಗೊಂಡ ನಮ್ಗೆ ಅನ್ಯಾಯ ಮಾಡತ್ತಾರು, ಹಾದಿ ಬೀಳುವಾರ್ರಿ, ನಮಗೆ ಭಾರಿ ಕಬ್ಬು ಇದು ಮಾಡೋರು. ಮೀಡಿಯಾದವ್ರನ್ನ ನಂಬೇನಿ, ತಹಸೀಲ್ದಾರ್ ಆಗಲಿ ಮತ್ತು ಮ್ಯಾಲ ಅಧಿಕಾರಿಗಳು ತಿಳಿಸ್ರು, ಕಂಪ್ಲೀಟ್ ಆದರು ಅವ್ರು ದಾದ ಮಾಡಲಿಲ್ಲ. ನಿಮ್ಮ ಮೀಡಿಯಾದವ್ರು ನಂಬೇನಿ, ನೀವು ಏನು ಮಾಡ್ತೀರಿ ಮಾಡಿರಿ. ನಾನು ಔಷಧ ತೊಗೊಳ್ಳೋ ಅಂಥ ಪರಿಸ್ಥಿತಿ ನನಗೆ ಬಂದೈತೆ ರೀ. ಹೇಳ್ರಿ ಸರ್, ಅದನ್ನ ಇದನ್ನ ಟ್ಯಾಕ್ಟ್ರ್ ಬರೋವಲ್ಲು, ಎತ್ತುಗಳು ಬರೋವಲ್ಲ ಇಲ್ಲಿ. ಅದಕ್ಕಾಗಿ ರೀ ನೀವು ಏನು ಮಾಡ್ತೀರಿ ಮಾಡಿರಿ ಸರ್. ನಿಮ್ಮ ನಂಬೇನಿ, ಮೀಡಿಯಾದವ್ರು ನಾವು ನಂಬೇನಿ. ಮತ್ತು ನಾನು ಸಾಕಾಗಿ ಹೋಯ್ತು ರೀ, ಜೀವನ ಸಾಕಾಗೈತಿ.
ನಿಮ್ಮ
ಮಲ್ಲಪ್ಪ ಪರಪ್ಪ ಬಿಸುಂಪಿ, ಮುಂದ್ರಿ ಪುಂಡ್ಲಿಕಪ್ಪ ಲಗಮಪ್ಪ ಮಂಟ್ರ ಇವರು ನಮ್ಮನ್ನ ಭಾಳ ಕಡಾತಾರ್ರಿ. ಹಾದ್ಯಾಗ ಕಲ್ಲು ಇದು, ಹಾದ್ಯಾಗ ಟಿಂಗರಿ ಇದು ಮಾಡತ್ತಾರ ಸರ್. ಅದಕ್ಕೆ ನಿಮ್ಮ ನಂಬೇನೆ ನೀವು ಬಂದಾರಿ ಸರ, ನನಗೆ ಏನು ಮಟ್ಟ ಮಾಡ್ರಿ, ನಾನು ಸಾಕಾಗಿ ಹೋಯ್ತು, ನಾ ಊರ್ಲ್ ಹಾಕೋ.
ಎಷ್ಟು ವರ್ಷದ ಕಾಕ ಇದು ಹಿಂಗೆ ಆಕತ್ತದ?
ಈಗ 7-8 ವರ್ಷ ಆತು ನನ್ನ ಕಡಾತಾರ ಅವ್ರು.
ಹಾಂ.
ಹಾಂ ರೀ. ಒಟ್ಟ ಗಾಡಿನೂ ಬರವಲ್ರಿ, ಎತ್ಗಳು ಬರವಲ್ಲು ರೀ, ಏನು ಬರವಲ್ಲ. ನಾವು ದುಡಿತೀನವ್ರ ನನ್ನ ಹಿಂಗೆ ಮಾಡತ್ತಾರ.
ಅದ ರೋಡ್ ಇಲ್ದಾರ ಸಂಬಂಧ ರೀ.
ಹಾಂ, ರೋಡ್ ಎಲ್ಲಾರ ಸಂಬಂಧ ಹಾಕಿ ಹಿಂಗೆ ಮಾಡತ್ತಾರ.
8 ಎಕರೆ ಪಡ ಕಡಿಮೆ ರೀ.
ಒಟ್ಟ ನಮ್ಗೆ ಇಲ್ಲಿ ಬಿಡ್ವಾರ್ರಿ ಅವ್ರ. ಈ ಹಿಂದಿನ ಮರಿ ಏನಾರ ಮಾಡೋದು ಮತ್ತು ಏನಾರ ಕಂಪ್ಲೀಟ್ ಕೊಡಕ್ಕೆ ವಾರ ಅವರು ಕಂಪ್ಲೀಟ್ ಕೊಟ್ಟು ನಮ್ಮ ಮ್ಯಾಲ ಅಪಚಾರ ಮಾಡಿ ಈ ನಮ್ಮ ಅಣ್ಣನ ಮ್ಯಾಲ ನನ್ನ ಮ್ಯಾಲ ಇದನ್ನ ರೇಪ್ ಕೇಸ್ ಬರ್ಸಿರು. ಅದಕ್ಕೆ ಕಚೇರಿಯಾಗೂ ನಾ ಬಿದ್ದು ಬಂದನ್ರಿ.
2 ವರ್ಷ.
ರೈತರು ಈ ನಮೂನಿ ಕಡಾತಾರ ನಮ್ಮನ್ನ, ನಮ್ಮ ಜಮೀನು ತೊಗೊಂಡು ನಮ್ಮನ್ನ ಕಡಾತಾರ್ರಿ. ಇದಕ್ಕೆ ಹ್ಯಾಂಗೆ ಮಾಡ್ರಿ? ನಿಮ್ಮನ್ನ ನೆಮ್ಮೇನೆ ನೀವು ಏನು ಮಾಡ್ತೀರಿ ಮಾಡ್ರಿ ಸರ್.
ಅಧಿಕಾರಿಗಳು ಏನ ಬಂದಾರ ಇಲ್ಲಿ?
ಅಧಿಕಾರಿಗಳಿಗೂ ನಾವು ಭೇಟಿಗಿದ್ದೀವಿ ರೀ ಸರ್.
ಹಾಂ ಹಾಂ.
ಅದಕ್ಕೆ ಅದು ಏನೋ ಇದನ್ನಾಗಿಲ್ರಿ, ಯಾರು
ಯಾವ ಸ್ಪಂದನೆ ಕೊಡ್ತಾರಲ್ಲ?
ಸ್ಪಂದನೆ ಕೊಡ್ತಾ ಇಲ್ಲ.
ಪದ್ನೆ ಕೊಟ್ಟಲ್ಲ ಸರ್. ಅದಕ್ಕೆ ನೀವು ಏನು ಮಾಡ್ತೀರಿ ಮಾಡಿ ಸರ್. ನಿಮ್ಮ ಪಾದ ಬೀಳ್ತನು ಮಾದ ಊರ್ಲ್ ಹಾಕೋದು ಮತ್ತು ಕಾಯಂ. ಹಾಂ, ಇಲ್ಲಿ ನಮ್ದು ಅಂತಂದ್ರ ನಮ್ದು ಕೂಡ್ಸಿ 24 ಎಕರೆ ಐತಿ ಜಮೀನು ರೀ.
ರೋಡ್ ಇಲ್ದಾರಕ್ಕೆ 8 ಎಕರೆ ಪಡ ಬಿದ್ದೈತ್ರಿ ನಿಮ್ದು? ಹಾಂ ರೀ.
ಹಾಂ ರೀ. ಹಿಂಗಾಗಿ ರೀ ನಮ್ದು ಎಲ್ಲ ಒಟ್ಟಿನಾಗೈತ್ರಿ. ನೀವೇನು ನಿಮ್ಮ ಪಾದಕ್ಕೆ ಬೀಳನಿ ಆ ತಹಸೀಲ್ದಾರ್ ಸಾಹೇಬ್ರಿಗೂ ಮನವಿ ಮಾಡ್ತೀನಿ, ಅವ್ರಿಗೆ ಬೇಡ್ಕೊತನು ಮತ್ತು ಅಧಿಕಾರಿಗಳು ಮ್ಯಾಲಿನ ಅಧಿಕಾರಿಗಳಿಗೂ ಬೇಡ್ಕೊತನು. ನನಗೆ ಮತ್ತೆ ಇಷ್ಟು ಅನ್ಯಾಯ ಐತಿ, ಮತ್ತು ಔಷಧ ತೊಗೊಂಡು ಸಾಯವ ನಾ ಮಾತ್ರ ಇಟ್ಟು ಮಾಡವ್ರಿ ಸರ್.
ರೋಡ್ ಎಷ್ಟು ಫೂಟ್ ಐತೆ ಕಾಕ ಐತಿ ಈಗ?
ರೋಡ್ ರೀ 10 ಫುಟ್ ಐತ್ರಿ ಮುಂದೆ ರೀ.
ಹಾಂ
ಫಸ್ಟ್ 18 ಫುಟ್ 6 ಇಂಚ್ ಐತ್ರಿ.
ಹಾಂ ರೀ.
ಅಟ್ಟಿದ್ರು ಅದನ್ನ ಒತ್ತಿಕೊಂಡು ಬಂದಾರ್ರಿ. ನಾ ಏನು ಮಾಡ್ರಿ, ಒಟ್ಟು ಬಿಡಬಾರಾಗ್ಯಾರು.
ಕಾಗದಾಗ ಐತಿ ಕಾಕರಿ?
ಕಾಗದ ಐತ್ರಿ, ಕಾಗದ ಐತಿ ಸರ್, ಕಾಗದ
ತೋರ್ಸ್ರಿ ಕಾಗದ.
ಕಾಗದ ಬಿಚ್ಚ ತೋರ್ಸಿ ಕಾಗದ.
ಐತ್ರಿ. ಹಾಂ ರೀ, ಇದು ನೋಡ್ಕೊರಿ ಇದು ಸರ್.
ಅದು ಲಾಸ್ಟ್ ತಗೋರಿ ಫೋಟೋ ಎಲ್ಲ.
ನಮ್ಮ ಈ ನಮೂನಿ ಮಾಡತ್ತಾರು ಸರ್. ನಮ್ಮ ಜಮೀನು ಅದ್ರಿ, ಅದು ಟ್ಯಾಕ್ಟರ್ ಬರೋರು ಎತ್ತುಗಳು ಬರೋರು ಅಲ್ಲಿ ಚಟಾಯಿಸ್ಕೊಂಡು ನಿಂತ ಒಟ್ಟು ಹೇಳಿ ಬಂದು ಮಸಾತಾರ ಅವ್ರು ರೈತರ.
ಅವ್ರ ಹಿಂದಿಲ್ರಿ.
ಮತ್ತು ನಾ ಏನು ಮಾಡ್ರಿ ಸರ, ನಾನು ಈ ಜಮೀನ್ದಾಗ ನಾನು ದುಡ್ಯಾವ. ಹಾಂ ರೀ, ಕೂಲಿ ಕೆಲಸ ಮಾಡ್ತೀನಿ ಅವ್ರ. ನನಗೆ ಏನು ಆಧಾರ ಇಲ್ಲ ರೀ. ಮತ್ತು ನನಗೆ ಅಂತ ಹಿಂಗೆ ಮಾಡ್ಯಾರ.
ಈಗ ಅದು ಗಳೆ ಹೊಡೆದಿರಿ, ಅದಕ್ಕೇನು ಬಿತ್ತಾಕ ಇದಿಲ್ಲ, ಅನುಕೂಲ ಆಗೋದಾಗಿತ್ತು.
ಹ್ಞೂ ರೀ, ಇಲ್ರಿ ಇಲ್ರಿ.
ಇದೊಂದು ಪಡ ಕೆಡವಿದೆ ರೀ.
ಹ್ಞೂ ರೀ, ಏನೋ ಅಟ್ ಒಟ್ಟು ಸಾಲ ಸೂಲ ಮಾಡಿದ್ರ ತೀರ್ವಾತ್ರಿ ಅದ ಸರ. ಅಟ್ ನಾವು ಏರ್ ಬಡ್ಡಿ ಹಾಕ್ತೀವಿ ಅಂದ್ರೆ ಅವ್ರಿಗೂ ಹುಳ ಹಾಕ್ತಾರ ಅವ್ರು ರೈತರು. ಅದಕ್ಕೆ ಹಿಂಗೆ ಆಗೈತ್ರಿ ಸರ. ನೀವು ಮೀಡಿಯಾ ನಿಮ್ಮೇನಿ ನಿಮ್ಮ ಪಾದಕ್ಕೆ ನಮಸ್ಕಾರ ಮಾಡ್ತೀನಿ.
14 ಫುಟ್ ಇದೆ, 10 ಫುಟ್ ಜಾಗ ಬಿಡ್ತಾ ಇದ್ದಾರೆ. ಇದ್ರೊಳಗೆ ದನ ಕರುಗಳು ಹೋಗೋದಾಗ್ಲಿ ಮತ್ತು ಇವ್ರ ಕಬ್ಬಿನ ಗಾಡಿ ತುಂಬಿ ಹೋಗ್ಬೇಕಾದ್ರೆ ತುಂಬಾ ಕಠಿಣ ಆಗ್ತದೆ, ಕಠಿಣ ಆಗ್ತದೆ ಅಂದ್ರೆ ತಿಳಿದ್ರು ತಮ್ಮ ದಾರಿ ಚೆನ್ನಾಗಿ ಬಿಟ್ಕೊಂಡೆ ಈ ಹೋಗೋ ದಾರಿಯನ್ನ ಅಚ್ಚುಕಟ್ಟಾಗಿ ಇರೋ ದಾರಿಯನ್ನ ನಿಕಟವಾಗಿ ಕಲ್ಲು ಗಿಲ್ಲು ಹಾಕಿ ಈ ರೀತಿ ಮಾಡ್ಕೊತಾ ಇದ್ದಾರೆ. ಎಚ್ಚೆತ್ತುಕೊಳ್ಬೇಕು, ದಲಿತ ರೈತರಿಗೆ ಅನ್ಯಾಯ ಆಗ್ತದೆ ನೋಡಿ ಸರ್.
ಹೆಂಗಿದಂತ?
ಇವತ್ತು ಸರ್.
ಅದು ಹೆಂಗಿದ್ದದ ಹಂಗ ಬಿಡ್ರಿ.
ನೋಡಿ ಸರ್, ಇದು ಕಲ್ಲು ಹಾಕಿದ್ದು ರಸ್ತೆ ನೋಡಿ ಸರ್. ಬಡಪಾಯಿ ರೈತ ಯಾವ ರೀತಿ ಹೋಗ್ಬೇಕನ್ನೋ ನೋಡಿ. ನಮಗೆ ಬೇಕಾದ ಕಲ್ಲು ತಗೊಂಡು ಕಲ್ಲು ಹಚ್ಬಿಟ್ಟು ಹೋಗ್ತಾರೆ ಹೋಗ್ಬೇಕಾದ್ರೆ. ಈ ರೈತನ, ಬಡಪಾಯಿ ರೈತನಿಗೆ ಕಲ್ಲು ಹಾಕ್ತಾರೆ. ಇದು ನ್ಯಾಯನ ಅನ್ಯಾಯನ ನ್ಯಾಯನ ಸೀರಿ ಸರ್. ನೋಡಿ ಸರ್, ಇದು ನೋಡಿ, ಈ ರೀತಿ ಕಲ್ಲು ಹಾಕ್ತಾ ಇದ್ದಾರೆ. ಈ ರೀತಿ ಕಲ್ಲು ಹಾಕೋದು ನೋಡಿ ಸರ್, ನೋಡಿ ಸರ್, ನೋಡಿ. ಎಟ್ಟ ಬಡ ಕುಟುಂಬಕ್ಕೆ, ರೈತನಿಗೆ, ದಲಿತ ರೈತನಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಇದು ಯಾವ ರೀತಿ ಸರ್ಕಾರ ಯಾವ ರೀತಿ ಇದನ್ನು ಒಂದು ಒಳ್ಳೆ ಮಾರ್ಗದರ್ಶನ ಕಾಯ್ದು ನೋಡ್ಬೇಕಾಗಿದೆ.
ವರ್ಷ ಅದ ನಾವು.
ಸರ್, ಸರಿನಾ ಇದು? ಇನ್ನೂವರೆಗೆ ಇದು ಪೀಳಿ ಪೀಳಿ ಹೋದ್ರೆ ದಲಿತರ ಮೇಲೆ ಅನ್ಯಾಯ ಆಗ್ತಿರೋದು ನ್ಯಾಯ ಅನ್ಯಾಯ ಆಗ್ತಿರೋ ನ್ಯಾಯ ಇನ್ನೂವರೆಗೆ ನ್ಯಾಯ ಅನ್ಯಾಯ ಅನ್ನೋದು ಇನ್ನೂ ಕಂಡು ಬರ್ತಾ ಇಲ್ಲ ಸರ್. ಇದು ನ್ಯಾಯನೋ ಅನ್ಯಾಯವೋ ಹೇಳಿ ಸರ್, ತಾವೇ ಹೇಳಿ ಸರ್.